Good morning, DXN. My name is Anand Masali, Bagalkot, Karnataka state. My mobile number is 9242494770. WhatsApp number is 9900913869. ನಾವು ಆರೋಗ್ಯದಿಂದ ಇರುವ ಸಲುವಾಗಿ ಕೆಲವು ಫುಡ್ ಸಪ್ಲಿಮೆಂಟ್ಗಳನ್ನ ಸೇವನೆ ಮಾಡ್ಬೇಕಾಗ್ತದೆ. ಯಾಕಂದ್ರೆ ಇವತ್ತಿನ ದಿವಸ ಫುಡ್ಡಿನೊಳಗ, ಆಹಾರದಲ್ಲಿ ಸರಿಯಾದ ವಿಟಾಮಿನ್ಗಳು, ಮಿನರಲ್ಗಳು, ಪೌಷ್ಟಿಕಾಂಶಗಳು ಸಿಗದೇ ಇರುವುದರಿಂದ ಕೆಲವು ನ್ಯಾಚುರಲ್ ಆಗಿರ್ತಕ್ಕಂತಹ, ಸಹಜವಾಗಿರ್ತಕ್ಕಂತಹ, ಆರೋಗ್ಯಕ್ಕ ಉಪಯುಕ್ತವಾಗಿರ್ತಕ್ಕಂತಹ, ಕೆಮಿಕಲ್ ರಹಿತವಾದಂತಹ ಕೆಲವು ಫುಡ್ ಸಪ್ಲಿಮೆಂಟ್ಗಳನ್ನ ಸೇವನೆ ಮಾಡುವುದು ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಅಂತ ಅತ್ಯಂತ ಉಪಯುಕ್ತವಾದಂತಹ ಪ್ರಾಡಕ್ಟ್ಗಳು ನಮ್ಮ DXN company ಒಳಗ ಬಹಳ ಅದಾವು. ಸರ್ವಸಾಧಾರಣ ಒಂದು 150 ಪ್ರಾಡಕ್ಟ್ಗಳು ಸಿಗ್ತಾವ ನಮಗ. ಆ 150 ಪ್ರಾಡಕ್ಟ್ಗಳಲ್ಲಿ ಕೆಲವೊಂದು ಅತ್ಯಂತ ಉಪಯುಕ್ತವಾದ ಮತ್ತು ಬಳಸಲಿಕ್ಕೆ ಸುಲಭವಾದಂತಹ ಕೆಲವು ಪ್ರಾಡಕ್ಟ್ಗಳ ಪರಿಚಯಗಳನ್ನ ಮಾಡಿಕೊಡ್ಬೇಕು ಅಂತ ನನಗೆ ಆಸೆ ಆಗಿದೆ. ದಯವಿಟ್ಟು ತಾವು ಅದರ ಅವಶ್ಯಕತೆ ಅಂತ ಅನ್ಸಿದ್ರೆ ಗಮನವಿಟ್ಟು ಕೇಳಬೇಕು, ಇದರ ಮಹತ್ವವನ್ನ ಪಡಿಬೇಕು ಅನ್ನೋದು ನನ್ನ ರಿಕ್ವೆಸ್ಟ್. ಇಲ್ಲಿದೆ ನೋಡಿ, ಮೊಟ್ಟ ಮೊದಲಿಗೆ ನಾನು ಇದರ ಬಗ್ಗೆ ಹೇಳಿಕ್ಕೆ ಇಷ್ಟಪಡ್ತೀನಿ. ಇದಕ್ಕ DXN super green ಅಂತ ಹೇಳ್ತಾರೆ. ನಮ್ಮ ಬಾಡಿಗೆ ಗ್ರೀನ್, ಹಸಿರಿನ ಬಹಳ ಉಪಯುಕ್ತತೆ ಐತಿ. ಹಸಿರು ಬಹಳ ಬೇಕು ನಮ್ಮ ದೇಹಕ್ಕ. ಹಸಿರೇ ಉಸಿರು ಅಂತ ಹೇಳ್ತಾರ. ಅದಕ್ಕೋಸ್ಕರ ನಮ್ಮ DXN ಕಂಪನಿಯವರು ಸುಲಭವಾಗಿ ಎಲ್ಲ ತರಹದ ತಪ್ಪಲು ಪಲ್ಯಗಳು ಸಿಗಲಿ ಒಂದೇ ಕಡೆಗೆ ಅನ್ನುವ ಕಾರಣಕ್ಕೋಸ್ಕರ ಈ ಸೂಪರ್ ಗ್ರೀನ್ ಅನ್ನುವಂಥ ಟ್ಯಾಬ್ಲೆಟ್ ಅನ್ನ ತಯಾರು ಮಾಡ್ಯಾರ. ಏನ್ರಿ ಇದು? ಈ ಟ್ಯಾಬ್ಲೆಟ್ ನೊಳಗ ಸರ್ವಸಾಧಾರಣ 26 ಪ್ರಾಡಕ್ಟ್ಗಳು ಅದಾವ ಇದ್ರಾಗ. ನಮ್ಮ ದೇಹಕ್ಕೆ ಅವಶ್ಯಕವಾಗಿರ್ತಕ್ಕಂತಹ 26 ಪ್ರಾಡಕ್ಟ್ಗಳು ಇದ್ರೊಳಗ ಅದಾವು. ಅವು ಯಾವುವು ಅನ್ನೋದನ್ನು ಕೂಡ ನಾನು ಹೇಳ್ತೀನಿ. ಮತ್ತ ಇದನ್ನ ಏನಪ್ಪಾ ಅಂದ್ರೆ ಉಪಯೋಗ ಮಾಡೋದು, ಸೇವನೆ ಮಾಡೋದು ತುಂಬಾ ಸುಲಭ. ಈ ಡಬ್ಬಿ ನೀವು ಜೇಬಿನೊಳಗ ಅಥವಾ ನಿಮ್ ಪರ್ಸ್ನೊಳಗ ಅಥವಾ ನಿಮ್ಮ ಬ್ಯಾಗ್ನಾಗ ಇಟ್ಕೊಂಡು ಹೋದ್ರಪ್ಪ ಅಂದ್ರ, ಎಲ್ಲರ ಒಂದು ಲೋಟ ನೀರ್ ತಗೊಂಡು ಇದನ್ನ ಒಂದು ಟ್ಯಾಬ್ಲೆಟ್ ಅದ್ರಾಗ ಹಾಕೊಂಡು ಕುಡಿದ್ರಪ್ಪ ಅಂತಂದ್ರ ನಿಮ್ಮ ದೇಹಕ್ಕೆ ಅವಶ್ಯಕತೆ ಇರ್ತಕ್ಕಂತಹ ಹಸಿರು ದೊರಕ್ತದ.
ಹೀಗಾಗಿ ನಿಮ್ಮ ದೇಹ ಆನಂದಮಯವಾಗಿ ತೃಪ್ತಿದಾಯಕವಾಗಿ ಇರ್ತದ, ಆರೋಗ್ಯಕ್ಕೆ ಬಹಳ ಉಪಯೋಗ ಅದ. ಅದಕ್ಕೋಸ್ಕರ ತಾವು ದಯವಿಟ್ಟು ನಮ್ಮ ಈ DXN super green ಟ್ಯಾಬ್ಲೆಟ್ಗಳನ್ನ ಒಂದು ಲೋಟ ನೀರೊಳಗೆ ಹಾಕೊಂಡು ಕುಡೀರಿ. ಒಂಚೂರು ಅದನ್ನ ಅಳಗಾಡಿಸಿದ್ರಪ್ಪ ಅಂದ್ರೆ ಅದು ಕರಗ್ತದ. ಅದು ಟ್ಯಾಬ್ಲೆಟ್ ಕರಗಿದ ಮೇಲೆ ಅದನ್ನ ಕುಡಿಬಹುದು. ಅದು ಕುಡಿಲಿಕ್ಕೆ ರುಚಿನೂ ಅದ, ಜೊತೆಗೆ ಅದರಲ್ಲಿ ಅತ್ಯಂತ ಮಹತ್ವದ ತಪ್ಪಲು ಪಲ್ಯಗಳು ಅದಾವ. ಈಗ ಉದಾಹರಣೆಗೆ ಹೇಳ್ಬೇಕಪ್ಪ ಅಂತಂದ್ರ ಇದಕ್ಕೇನಂತಾರ ಅಂದ್ರ ನ್ಯೂಟ್ರಿಸಿಟಿಕಲ್ ಟ್ಯಾಬ್ಲೆಟ್ ಅಂತ ಅನ್ಬಹುದು. ಅಂದ್ರ ಪೋಷಣ ಖಾದ್ಯ ಅನ್ಬಹುದು ಅಥವಾ ಪೌಷ್ಟಿಕ ಆಹಾರಯುಕ್ತವಾದಂತಹದ್ದು ಅನ್ಬಹುದು. ಇದು DXN super green tablet ಏನೈತಲ್ಲ, ಒಂದು ಟ್ಯಾಬ್ಲೆಟ್ನೊಳಗೆ ಏನೇನು ಪದಾರ್ಥಗಳದಾವು ಅನ್ನೋದನ್ನ ನಾನಿಲ್ಲೇ ತಮಗ ಓದಿ ಹೇಳಿಕ್ಕೆ ಪ್ರಯತ್ನವನ್ನು ಮಾಡ್ತೀನಿ. ಮೊಟ್ಟ ಮೊದಲಿಗೆ ಅಲ್ಫಾಲ್ಫಾ ಎಕ್ಸ್ಟ್ರಾಕ್ಟ್ ಇದ್ರಾಗಿರ್ತದ, ಅಂದ್ರೆ ಓಟ್ಸ್ ಅಂತ ಅನ್ಬಹುದು. ಸ್ಪಿರುಲಿನಾ ಪೌಡರ್ ಇರ್ತದ. ನೋಡ್ರಿ, ಸ್ಪಿರುಲಿನಾ ಅತ್ಯಂತ ಉಪಯುಕ್ತವಾದಂತಹದ್ದು ನಮ್ಮ ದೇಹಕ್ಕ. ಸ್ಪಿರುಲಿನಾ ಪೌಡರ್ ಬರ್ತದ, ಸ್ಪಿರುಲಿನಾ ಕ್ಯಾಪ್ಸೂಲ್ ಬರ್ತಾವ ನಮ್ಮಲ್ಲಿ, ಸ್ಪಿರುಲಿನಾ ಟ್ಯಾಬ್ಲೆಟ್ ಬರ್ತಾವು. ಸ್ಪಿರುಲಿನಾ ಅಂದ್ರ ಅತ್ಯುಪಯುಕ್ತವಾದಂತಹದ್ದು ನಮ್ಮ ದೇಹಕ್ಕ. ಅದು ಏನ್ ಮಾಡ್ತದ ಅಂದ್ರ ರಕ್ತ ಶುದ್ಧೀಕರಣ ಮಾಡ್ತದ, ಜೊತೆಗೆ ರಕ್ತ ವೃದ್ಧಿಯನ್ನ ಮಾಡ್ತದ, ಮತ್ತೆ ನಮ್ಮ ಹೆಮೋಗ್ಲೋಬಿನ್ ಅನ್ನ ಸರಿಯಾಗಿ ಇಡ್ಲಿಕ್ಕೆ ಪ್ರಯತ್ನ ಮಾಡುತ್ತೆ. ಅದಕ್ಕೋಸ್ಕರ ಸ್ಪಿರುಲಿನಾ ಪೌಡರ್ ಅದ ಇದ್ರಾಗ. ಆಮೇಲೆ ಮೋರಿಂಗಾ ಲೀವ್ಸ್ ಪೌಡರ್ ಅದ. ಮೋರಿಂಗಾ ಅಂದ್ರೆ ತಮಗೆಲ್ಲ ಗೊತ್ತದ, ನುಗ್ಗೆ ಸೊಪ್ಪು. ನುಗ್ಗೆ ಸೊಪ್ಪಿನ ಪೌಡರ್ ಅದ ಇದ್ರಾಗ. ನುಗ್ಗೆ ಸೊಪ್ಪು ಅತ್ಯುಪಯುಕ್ತವಾದಂತಹದ್ದು ಏನ್ರಿ. ಅದರಿಂದ ಶುಗರ್ ಕಂಟ್ರೋಲಿಗೆ ಬರ್ತದ, ಅದರಿಂದ ಎಲ್ಲ ರೀತಿ ಉಪಯೋಗ ಅದ ರೀ. ಬಹುತೇಕ ಸಮಸ್ಯೆಗಳಿಗೆ ಅದು ಬಹಳ ಉಪಯೋಗ ಅದ. ಅದಕ್ಕೋಸ್ಕರ ಇದರಲ್ಲಿ ಮೊರಿಂಗಾ ಲೀವ್ಸ್ ಪೌಡರ್ ಅನ್ನ ಹಾಕಿದ್ದಾರೆ. ಆಮೇಲೆ ವೆಟ್ ಗ್ರಾಸ್ ಪೌಡರ್ ಅದ. ಆಮೇಲೆ ಇದರಲ್ಲಿ ಬಾರ್ಲಿ ಸೀಡ್ ಪೌಡರ್ ಅದ. ಆಮೇಲೆ ಇದರಲ್ಲಿ ಯಷ್ಟಿಮಧು ಸ್ಟೋನಲ್ ರೂಟ್ ಪೌಡರ್ ಅದ, ಯಷ್ಟಿಮಧು. ಇನ್ನ ಫೆನಲ್ ಸೀಡ್ ಪೌಡರ್ ಅದ ಇದ್ರಾಗ. ಆಮೇಲೆ ತ್ರಿಫಲಾ ಪೆರಿಕ್ಯಾರ್ಪ್ ಪೌಡರ್ ಅದ. ತ್ರಿಫಲ ಕೂಡ ಬಹಳ ಅವಶ್ಯದ ಅಲ್ಲ ನಮ್ಮ ಬಾಡಿಗೆ, ಅದಕ್ಕೋಸ್ಕರ ಇದರಲ್ಲಿ ಅದನ್ನ ಆಡ್ ಮಾಡ್ಯಾರ. ಇನ್ನ ಪಪ್ಪಾಯಿ ಲೀವ್ಸ್ ಪೌಡರ್, ಪಪ್ಪಾಯಿ ಲೀವ್ಸ್ ಕೂಡ ಅತ್ಯುಪಯುಕ್ತವಾದಂತಹದ್ದು ಏನ್ರಿ, ಬಹಳ ಉಪಯುಕ್ತದ, ಔಷಧೀಯ ಗುಣಗಳು ಬಹಳ ಅದಾವ ಅದ್ರಾಗ. ಅದಕ್ಕ ಇದರಲ್ಲಿ ಪಪ್ಪಾಯ ಲೀವ್ಸ್ ಪೌಡರ್ ಅನ್ನ ಹಾಕಿದ್ದಾರೆ. ಆಮೇಲೆ ಆಮ್ಲ ಪೆರಿಕ್ಯಾರ್ ಪೌಡರ್ ಅಂತ ಹೇಳ್ತಾರೆ. ಆಮ್ಲ ನೋಡ್ರಿ, ಅದು ಕೂಡ ಬಹಳ ಇಂಪಾರ್ಟೆಂಟ್. ನಮ್ಮ ಅಸಿಡಿಕ್ ಅನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಆ ಕಾಡು ನೆಲ್ಲೆಕಾಯಿ ಪೌಡರ್ ಅಂತಾರಲ್ಲ, ಕಾಡು ನೆಲ್ಲೆಕಾಯಿ ಪೌಡರ್ ಅನ್ನು ಇದರಲ್ಲಿ ಹಾಕಿದ್ದಾರೆ. ಆಮೇಲೆ ಮೇಥಿ ಸೀಡ್ಸ್ ಪೌಡರ್, ಮೆಂತೆ ಕಾಳಿನ ಪೌಡರ್. ಮೆಂತೆ ಕಾಳು ಕೂಡ ಎಷ್ಟೊಂದು ಉಪಯುಕ್ತ ಅದಾವ್ರಿ. ನಮ್ಮ ಶುಗರ್ ಕಂಟ್ರೋಲ್ ಮಾಡ್ತದ, ಬಹಳಷ್ಟು ಉಪಯುಕ್ತದ, ಪಚನ ಕ್ರಿಯೆ ಸರಿ ಮಾಡ್ತದ. ಅಶ್ವಗಂಧ ರೂಟ್ ಪೌಡರ್ ನೋಡ್ರಿ, ಅಶ್ವಗಂಧ ಅನ್ನುವಂಥದ್ದು ಕೂಡ ನಮ್ಮ ದೇಹಕ್ಕ ಅತಿ ಉಪಯುಕ್ತವಾದಂತಹದ್ದು. ಅದು ನೋಡ್ರಿ, ಅದು ನಮ್ಮ ಸ್ಟ್ರೆಸ್ ಕಡಿಮೆ ಮಾಡ್ತದ, ಸ್ಟ್ರೆಸ್ ಕಡಿಮೆ ಮಾಡ್ತದ. ಆಮೇಲೆ ನಮಗ ಸರಿಯಾದ ನಿದ್ರೆ ಬರ್ಲಿಕ್ಕೆ ಸಹಾಯ ಆಗ್ತದ. ಆಮೇಲೆ ನಮಗೆ ಎನರ್ಜಿ ಬರ್ಲಿಕ್ಕೆ ಸಾಧ್ಯ ಆಗ್ತದ, ಪುರುಷತ್ವ ಹೆಚ್ಚಿಗೆ ಮಾಡ್ಲಿಕ್ಕೆ ಸಹಾಯ ಮಾಡ್ತದ. ಆಮೇಲೆ dates fruit powder, dates fruit powder, ಅದು ಒಂಚೂರು ಸ್ವೀಟ್ನೆಸ್ ಬರ್ಲಿ ಅಂತ ತಿಳ್ಕೊಂಡು ಇದನ್ನ ಅದ್ರೊಳಗ ಹಾಕಿದಾರ. ಆಮೇಲೆ lemon grass powder, lemon grass ಕೂಡ ನಮ್ಮ ದೇಹಕ್ಕೆ ಬಹಳ ಉಪಯೋಗ ಅದ. ಅದನ್ನ ಚಹಾ ಮಾಡ್ಕೊಂಡು ಕುಡಿತಾರ ನೋಡ್ರಿ, ತಪ್ಪಲ, ಚಹಾದ ತಪ್ಪಲ ಅಂತ ಹೇಳ್ತಾರಲ್ಲ ಅದು. ಆಮೇಲೆ ಶತಾವರಿ ರೂಟ್ ಪೌಡರ್, ಎಷ್ಟು ತರ ನೋಡ್ರಿ, ಇಷ್ಟೆಲ್ಲಾ ಒಂದೇ ಕಡೆಗೆ ಸಿಗ್ತಾವ ನಮಗ. ಆಮೇಲೆ ತುಳಸಿ ಲೀವ್ಸ್ ಪೌಡರ್ ನೋಡ್ರಿ, ಇದು ಕೂಡ ಅತಿ ಉಪಯುಕ್ತವಾದಂತಹದ್ದು. ತುಳಸಿ ಅಂತೂ ನೋಡ್ರಿ, ನಮ್ಮಲ್ಲೇ ಸ್ಪೆಷಲ್ ಆಗಿ ತುಳಸಿ ಡ್ರಾಪ್ ಅಂತ ಮಾಡ್ಯಾರ. 5 ತರಹದ ತುಳಸಿಗಳನ್ನ ಸೇರಿಸಿ ತುಳಸಿ ಡ್ರಾಪ್ ಮಾಡ್ಯಾರ. ಈ ತುಳಸಿ ಏನಪ್ಪಾ ಅಂತ ಕೇಳಿದ್ರೆ ನಮ್ಮ ಉಸಿರಾಟದ ತೊಂದರೆಯನ್ನು ಸರಿ ಮಾಡ್ತದೆ. ನೆಗಡಿ, ಕೆಮ್ಮು, ಕಫ ಅಂಥದ್ದೆಲ್ಲ ಕಂಟ್ರೋಲ್ ಮಾಡ್ಲಿಕ್ಕೆ ಬಹಳ ಉಪಯುಕ್ತ ಅದ ಏನ್ರಿ. ಆಮೇಲೆ ಅದು ನಮ್ಮ ಹೃದಯಕ್ಕೂ ಕೂಡ ಸಹಾಯ ಮಾಡ್ತದ, ರಕ್ತ ಪರಿಚಲನೆಗೆ ಸಹಾಯ ಮಾಡ್ತದ. ಯಾಕಂದ್ರೆ ಅದರಲ್ಲಿ ಆಮ್ಲಜನಕ ಬಹಳ ಇರ್ತದ ಏನ್ರಿ. ಆಮೇಲೆ ಸ್ಪಿಂಚ್ ಲೀವ್ಸ್ ಪೌಡರ್ ಅಂತ ಇರ್ತದ. ಆಮೇಲೆ ಫ್ಲಾಕ್ಸ್ ಸೀಡ್ ಪೌಡರು, ಅಗಸೆ, ಆಮೇಲೆ ಸೀಸಮ್ ಸೀಡ್ ಪೌಡರು, ಆಮೇಲೆ ಬ್ಯಾಕ್ಟ್ರೂಟ್ ಪೌಡರು, ಆಮೇಲೆ ಟರ್ಮರಿಕ್ ರಿಸೇಮ್ ಪೌಡರ್ ಅಂತ ಹೇಳ್ತಾರ. ಟರ್ಮರಿಕ್ ಅರಿಶಿನ, ಅದು ಕೂಡ ಬಹಳ ಉಪಯುಕ್ತವಾದಂತಹದ್ದು. ಅದರಲ್ಲೂ ನಮ್ಮ DXN ಅರಿಶಿನ ಏನೈತಿ ನೋಡ್ರಿ, ಅದು ಬಹಳ ಉಪಯುಕ್ತ ಅದ. ಯಾಕಂದ್ರೆ ಕರಿಕ್ಯುಮಿನ್ ಅನ್ನುವಂತ ಅಂಶ ಅದರಲ್ಲಿ ಇರ್ತದ. ಲೆಕಡಾಂಗ್ ಟರ್ಮರಿಕ್ ಅಂತ ನಮ್ಮಲ್ಲಿ ಐತಿ ನೋಡ್ರಿ, ಅದು 10% ಕರಿಕ್ಯುಮ್ ಇರ್ತದ ಅದ್ರಾಗ. ಇಲ್ಲೆಲ್ಲ ನಮ್ಮ ಬಾಗಲಕೋಟೆ ಸುತ್ತಮುತ್ತಲ ಅಲ್ಲೆಲ್ಲ ಏನ್ ಲೋಕಲ್ ಇಲ್ಲಿ ನಾವು ಬೆಳಿತೀವಲ್ಲ, ಈ ಅರಿಶಿನದಲ್ಲಿ 3 ರಿಂದ 4% ಆ ಕರಿಕ್ಯುಮಿನ್ ಇರ್ತದ. ಅಂದ್ರ ಬಹಳ ಅತ್ಯಂತ ಜಗತ್ ಪ್ರಸಿದ್ಧವಾದ ಟರ್ಮೆರಿಕ್ ಅದು, ಲೆಕಡಾಂಗ್ ಟರ್ಮೆರಿಕ್, ಅದು ಕೂಡ ಇದರಲ್ಲಿ ಐತೆ. ಆಮೇಲೆ ದಾಲ್ಚಿನ್ನಿ ಡ್ರೈಡ್ ಪೌಡರ್, ದಾಲ್ಚಿನ್ನಿ ಎಷ್ಟು ಉಪಯುಕ್ತದ. ಆಮೇಲೆ clove dried powder, pippali fruit powder, pippali fruit powder, ಆಮೇಲೆ ಕಾರ್ಡಿಮಾಮ್ ಡ್ರೈಡ್ ಪೌಡರ್, ಅದು ಫ್ರೂಟೇ ಅದು ಕಾರ್ಡಿಮಾಮ್. ಆಮೇಲೆ ಅಜ್ಮಾ dried powder, ajma dried fruit powder. ಒಟ್ಟು 26 ಅತಿ ಉಪಯುಕ್ತವಾದಂತಹ ಆರೋಗ್ಯಕರವಾದಂತಹ ನಮ್ಮ ದೇಹಕ್ಕೆ ಅವಶ್ಯಕವಾಗಿ ಬೇಕಾಗಿರ್ತಕ್ಕಂತಹ ಪದಾರ್ಥಗಳು ಕೇವಲ ಈ ಒಂದು DXN super green ಟ್ಯಾಬ್ಲೆಟ್ನೊಳಗ ಐತಿ ಅಂದ್ರೆ ಎಷ್ಟು ಅದ್ಭುತ ಅಂತೀರಿ ನೀವು ಇದಕ್ಕೆ. ಈ ಟ್ಯಾಬ್ಲೆಟ್ ಅನ್ನು ನೋಡ್ರಿ, ಒಂದು ಲೋಟ ನೀರಿನೊಳಗ ಒಂದು ಟ್ಯಾಬ್ಲೆಟ್ ಹಾಕಿ ಅಳಗಾಡಿಸಿ ಅದು ಕರಗಿದ ಮೇಲೆ ಕುಡಿಯುವುದು ಬಹಳ ಸುಲಭ. ಎಲ್ಲಿಗೆ ಬೇಕಾದ್ರೂ ನೀವು ಇದನ್ನ ತಗೊಂಡು ಹೋಗ್ಬೋದು, ಎಲ್ಲಿ ಬೇಕಾದ್ರೂ ಇದನ್ನ ಬಳಸಬಹುದು. ಅತಿ ಉಪಯುಕ್ತವಾದಂತಹದ್ದು. ಇದನ್ನ ಆದಷ್ಟು ನಾವು ಉಪಯೋಗ ಮಾಡೋದ್ರಿಂದ ನಮ್ಮ ದೇಹಕ್ಕೆ ಸಂಪೂರ್ಣವಾದಂತಹ ಹಸಿರು ಒದಗ್ತದೆ. ಹೀಗಾಗಿ ನಮ್ಮ ದೇಹ ಅತ್ಯಂತ ತಂಪು, ಆರೋಗ್ಯಕರವಾಗಿ ಹೆಲ್ದಿ ಆಗಿರ್ತದೆ ಅನ್ನುವಂಥ ಮಾತನ್ನ ಹೇಳ್ತಾ ನಾನು ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ ಸರ್. ದಯವಿಟ್ಟು ದಯವಿಟ್ಟು ನಮ್ಮ ವಿಡಿಯೋಗಳಿಗೆ ಸಬ್ಸ್ಕ್ರೈಬರ್ ಆಗ್ರಿ, ಬೇರೆದವ್ರಿಗೆ ಆಗ್ಲಿಕ್ಕೆ ಹೇಳ್ರಿ, ನಮಗೆ ಸಹಾಯ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಬಾಕ್ಸ್ನೊಳಗೆ ತಮ್ಮ ಅಭಿಪ್ರಾಯಗಳನ್ನ ಹಾಕ್ರಿ. ನಾವು ನಿಮ್ಮ ಅಭಿಪ್ರಾಯಗಳನ್ನ ನೋಡಿ ನಮ್ಮದೇನಾದ್ರೂ ತಪ್ಪುಗಳಿದ್ರೆ ಅದನ್ನ ಸರಿ ಮಾಡ್ಕೋತೀವಿ. ನಾವು ಸರಿಯಾಗಿ ಇನ್ನು ಮುಂದೆ ಕೆಲಸವನ್ನು ಮಾಡ್ಲಿಕ್ಕೆ ನಮಗೆ ಅನುಕೂಲ ಆಗ್ತದೆ ಅನ್ನುವಂತ ಮಾತನ್ನ ಹೇಳ್ತಾ ನನ್ನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸರ್. Thank you sir.